ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಕಾಶ್ಮೀರದ ಪೆಹಲ್ಗಾಂವ್ನಲ್ಲಿ ಮತಾಂಧರ ಉಗ್ರರ ಅಟ್ಟಹಾಸ ಮತ್ತೊಮ್ಮೆ ಭಾರತವನ್ನು ಕೆಣಕಿದೆ. ಅಮಾಯಕ ಹಿಂದೂ ಪ್ರವಾಸಿಗರ ಮೇಲೆ ಏಕಾಏಕಿ ದಾಳಿ ಮಾಡಿದ ಪಾಕಿಸ್ತಾನಿ ಬೆಂಬಲಿತ ಉಗ್ರರು ಧರ್ಮ ಕೇಳಿ ಗುಂಡು ಹಾರಿಸಿ ಸಾಯಿಸಿದ್ದಾರೆ. ದೇಶಾದ್ಯಂತ ಈ ಘಟನೆಗೆ ತೀವ್ರ ಖಂಡನೆ ವ್ಯಕ್ತವಾಗಿದ್ದು, ಸಾಗರದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಹಾಗೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ, ಬಿಜೆಪಿ ಮುಖಂಡ ಟಿಡಿ ಮೇಘರಾಜ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷೆ ಪ್ರತಿಮಾ ಜೋಗಿ, ಬಜರಂಗ ದಳದ ಸಂತೋಷ್ ಶಿವಾಜಿ ಸೇರಿದಂತೆ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಬಿಜೆಪಿಯ ಕಾರ್ಯಕರ್ತರು ಭಾಗವಹಿಸಿದ್ದರು.
ತೊಲಗಿಸಿ, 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 ತೊಲಗಿಸಿ ಮುಸ್ಲಿಂ ಭಯೋತ್ಪಾದಕರಿಗೆ ಧಿಕ್ಕಾರ, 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 ಧಿಕ್ಕಾರ! ಮುಸ್ಲಿಂ ಭಯೋತ್ಪಾದಕರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಮುಸ್ಲಿಂ ಭಯೋತ್ಪಾದಕರಿಗೆ ಧಿಕ್ಕಾರ! ಧಿಕ್ಕಾರ, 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 ಧಿಕ್ಕಾರ! ಭಯೋತ್ಪಾದನೆ ತೊಲಗಲಿ, ಭಯೋತ್ಪಾದನೆ ತೊಲಗಲಿ! ವಂದೇ ಮಾತರಂ, ವಂದೇ ಮಾತರಂ! ವಂದೇ ವಂದೇ ಭಾರತ್ ಮಾತಾ ಕಿ ತೊಲಗಲಿ, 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 ತೊಲಗಲಿ! ವಿರೋಧಿಗಳಿಗೆ, ವಿರೋಧಿಗಳಿಗೆ.
ಹಲೋ, ಹರಿ ಹರಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ! ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆ ಸಿಂಧೂರ. ರಕ್ತವನ್ನಾದರೂ ಕೊಟ್ಟೆವು, ರಕ್ತವನ್ನಾದರೂ ಕೊಟ್ಟೆವು,
ಕಾಶ್ಮೀರವನ್ನು ಬಿಡೆವು.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಯೋತ್ಪಾದನೆಯನ್ನು ಕುಮ್ಮಕ್ಕು ನೀಡುತ್ತಿರುವ ಮುಸ್ಲಿಂ ಜಿಹಾದಿಗಳಿಗೆ, ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುತ್ತಿರುವ ಮುಸ್ಲಿಂ ಜಿಹಾದಿಗಳಿಗೆ ತೊಲಗಲಿ, ತೊಲಗಲಿ!
ತೊಲಗಲಿ, ತೊಲಗಲಿ.
ಎಲ್ರಿಗೂ ಕೂಡ ಎಷ್ಟೋ ಜನಕ್ಕೆ ವಿಷಯನೇ ಗೊತ್ತಿಲ್ಲ. ಆ, ಇವತ್ತು ಬರ್ತಾ ಇರ್ಬೇಕಾದ್ರೆ ನಾ- ನೋಡ್ತಾ ಇದ್ದೆ, ನಾನು ಗಮನಿಸ್ತಾ ಇದ್ದೆ, ಏನಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ಎಲ್ಲಿದ್ರೆ ನೀವೆಲ್ಲ ಹಿಂದೂಗಳು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ನಿಮ್ಮ ಪರಿಸ್ಥಿತಿ ಏನಾಗತ್ತೆ ಅನ್ನೋದನ್ನ ಯೋಚನೆ ಮಾಡಿ. ಹಣೆಗೆ ಗುಂಡಿಟ್ಟ ಗುಂಡಿಟ್ಟಾಗ ಅವ್ರು ಕೇಳಿದ್ರು ಧರ್ಮನೇ ಹೊರತು ಜಾತಿನಲ್ಲ. ಅವ್ನು ಯಾವ ಜಾತಿಯವನಂತ ಕೇಳಿಲ್ಲ. ಅವನು ಹಿಂದೂ ಅಂತ ಖಾತ್ರಿ ಆದ ಮೇಲೆ ಅವನನ್ನ ಗುಂಡಿಟ್ಟು ಕೊಲ್ತಾರೆ. ಪಲ್ಲವಿಯವರು ಹೇಳುವಾಗ ನಿಜವಾಗ್ಲೂ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ನನಗೂ ಕೂಡ ನನ್ನ ಮಗನು ನಮ್ಮ ನನ್ನ ಇಬ್ಬರನ್ನು ಸಾಯಿಸ್ಲಿ ಅಂತ ಕೇಳ್ತಾರೆ. ಕೇಳಿದಾಗ ಅವರು ಹೇಳಿದ್ರು, ಆ ಈ ನೋವನ್ನ ನೀವು ಕೊನೆ ತನಕ ಅನುಭವಿಸ್ಬೇಕು, ನಿಮ್ಮ ಮನಸ್ಸಲ್ಲಿ ಭಯ ಹುಟ್ಟಬೇಕು, ಮೋದಿಗೆ ಹೋಗಿ ಕೇಳಿ ಅಂತ. ಇದು ಎಷ್ಟು ಒಂದು ಅಮಾನವೀಯ ಘಟನೆ ಅಂದ್ರೆ, ಆ ಸ್ಥಿತಿಯಲ್ಲಿ ಆ, ನಮ್ಮ ನಮ್ಮವರೇ ಇದ್ದಾಗ, ನಾವೇ ಇದ್ದಾಗ ನಮ್ಗೆ ಹೇಗೆ ಆಗತ್ತೆ ಅನ್ನೋದನ್ನ ಪ್ರತಿಯೊಬ್ಬ ಹಿಂದೂಗಳು ಯೋಚನೆ ಮಾಡ್ಬೇಕು. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಹೇಳೋದು ನಾನು ಕೇಳ್ತೀನಿ. ಈಗ ಆ ಬಾಯಿನ ಕಲೀರಿ. ಇಪ್ಪತ್ತೈದು ಜನಕ್ಕಿಂತ ಜಾಸ್ತಿ ಜನ ಕೊಲೆ ಮಾಡಿದ್ರಲ್ಲ ನಿಮ್ ಬಾಯಿ, ಆ ಬಾಯಿ ತಂದ್ಕೊಡಕ್ ಹೇಳಿ ಜೀವನ. ಅವ್ರ ಜೀವನ ತಂದ್ಕೊಡಕ್ ಆಗತ್ತಾ? ಅವ್ರ ಅವ್ರ ಕುಟುಂಬಕ್ಕಾಗಿರೋ ಅನ್ಯಾಯನ ನಿಮ್ಮ ಹತ್ರ ಬರ್ಸಕ್ಕಾಗತ್ತಾ? ನೀವೆಲ್ಲ ಎಲ್ಲಿದ್ದೀರಾ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಪ್ರತಿ ಒಂದು ವಿಚಾರಕ್ಕೂ ಕೂಡ ನೀವು ಆ, ಓಲೈಕೆ ಮಾಡ್ತೀರಾ. ಯಾರನ್ನ ಓಲೈಕೆ ಮಾಡ್ತೀರಾ? ಯಾವ ಸಮಾಜನ ಓಲೈಕೆ ಮಾಡ್ತೀರಾ ಅನ್ನೋದು ನಿಮ್ಗೆ ಅರಿವಿದ್ಯಾ? ಆ, ನಾನು ಹೇಳ್ತೀನಿ, ಅವ್ರು ಯಾವುದೇ ಧರ್ಮದಲ್ಲಿರ್ಲಿ, ಆದ್ರೆ ಅವರು ನಾನು ಹುಟ್ಟಿದ ಧರ್ಮದ ಪರ- ಪರವಾಗಿ ಮಾತಾಡೋದನ್ನ ಎಲ್ಲರೂ ಕೂಡ ಕ- ಕಲಿಬೇಕು. ಯಾಕಂದ್ರೆ ಅವನು ಭಯೋತ್ಪಾದಕರೇ ಆಗಿರ್ಲಿ, ಅವನು ಅವನು ಪೊಲೀಸ್ ಇಲಾಖೆಲೇ ಆಗಿರ್ಲಿ, ಅವನು ದೊಡ್ಡ ರಾಜಕಾರಣಿನೇ ಆಗಿರ್ಲಿ, ಅವನು ಯಾವುದೇ ಜಾತಿಯಲ್ಲಿದ್ರು ಕೂಡ ಮುಸ್ಲಿಮ್ಸರು ಅವ್ರ ಧರ್ಮದ ಪರವಾಗಿ ಕೆಲಸ ಮಾಡ್ತಾರೆ. ಅವ್ರ ಧರ್ಮ ಬಿಟ್ಟು ಎಲ್ಲೂ ಕೂಡ ಬಿಟ್ಕೊಡಲ್ಲ. ಧರ್ಮನ ಧರ್ಮದ ಪರವಾಗಿ ಅವ್ರು ಕೆಲಸ ಮಾಡ್ತಾರೆ. ನಾವು ಹಿಂದೂಗಳು ಏನ್ ಮಾಡ್ತಾ ಇದೀವಿ? ಜಾತಿ ಜಾತಿ ಅಂತ ಹೊಡ್ಕೋತಾ ಇದೀವಿ. ಹೊಡ್ಕೊಂಡಿದ್ದ ಪರಿಣಾಮ ಏನಾಗಿದೆ ಅನ್ನೋದು ಪ್ರತಿಯೊಬ್ಬರು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದಾದ್ರೆ ತುಂಬಾನೇ ಕಷ್ಟ ಆಗತ್ತೆ. ಮೋದಿ ಇದಕ್ಕೆ ಸೂಕ್ತ ಉತ್ತರ ಕೊಟ್ಟೆ ಕೊಡ್ತಾರೆ ಅನ್ನೋದು ನಮ್ಗಿದೆ. ಯಾಕಂದ್ರೆ ನಮ್ಮ ಹಿಂದುತ್ವದ ಹುಲಿ ಅಲ್ಲಿ ಕೇಂದ್ರದಲ್ಲಿ ಇರೋದು. ಯಾ- ಪ್ರ- ಖಂಡಿತವಾಗ್ಲೂ ಇದಕ್ಕೊಂದು ಒಳ್ಳೆ ಉತ್ತರ ಸಿಗತ್ತೆ, ಅವರಿಗೆ ಒಂದೊಳ್ಳೆ ಆ, ಕುಟುಂಬಕ್ಕೆ ಒಂದು ನ್ಯಾಯ ಸಿಗತ್ತೆ ಅಂತ ನಾನು ಕೇಳ್ಕೊತೀನಿ.
ಏನು ಪ್ರವಾಸಕ್ಕೆ ಎಂದು ತೆರಳಿದ್ದ ಸರಿಸುಮಾರು ಐನೂರು ಜನರಿರುವ ಒಂದು ತಂಡದ ಮೇಲೆ ಈ ಮುಸ್ಲಿಂ ಜಿಹಾದಿಗಳು ಹಿಂದೂ ಅಂತ ಹೆಸರನ್ನ ಕೇಳ್ತಾರೆ. ಹಿಂದೂ ಅಂತ ಹೇಳುವ ಒಂದೇ ಒಂದು ಕಾರಣಕ್ಕೆ ಕುಟುಂಬದ ಎದುರುಗಡೆ ಅವರಿಗೆ ಗುಂಡನ್ನು ಹೊಡೆದು ಸಾಯಿಸ್ತಾರೆ. ಅದೇ ರೀತಿ ಆ ಪಲ್ಲವಿ ಅಂತ ತಾಯಿ ಕೇಳ್ತಾಳೆ, ನನ್ನನ್ನು ಸಾಯಿಸು ಅಂತ ಕೇಳಿದಾಗ ಆ ಸೂಳೆ ಮಗ ಯಾರಿದ್ದಾನೆ, ಜಿಹಾದಿ ಸೂಳೆ ಮಗ, ಮೋದಿ ಕೇಳು ಅಂತ ಹೇಳ್ತಾನೆ. ಅವನು ಪ್ರಶ್ನೆ ಮಾಡಿರೋದು ಮೋದಿಯವರಿಗಲ್ಲ, ನೂರ ಇಪ್ಪತ್ತು ಕೋಟಿ ಹಿಂದೂಗಳಿಗೆ ಪ್ರಶ್ನೆ ಮಾಡಿದ್ದಾನೆ. ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಈ ಕೂಡಲೇ ಅವನನ್ನ ಹಿಡಿಬೇಕು, ಅವನ ರುಂಡವನ್ನು ತಂದು ಅವನು ಯಾವ ಜಾಗದಲ್ಲಿ ಆ ಉತ್ತರ ಕೊಟ್ಟಿಯಾನೋ ಅದೇ ಉತ್ತರನ ಅವನಿಗೆ ಕೊಡಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ಮೂಲಕ ಆಗ್ರಹ ಮಾಡ್ತಾ ಇದ್ದೇನೆ. ಹಾಗೆಯೇ ಬಾಂಗ್ಲಾದೇಶದಲ್ಲಿ ಕಳೆದ ಆರು ತಿಂಗಳಿಂದ ನಿರಂತರವಾಗಿ
ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂಥ.
ಅಂತ ನಮ್ಮ ಸಂತಾಪವನ್ನು ಸೂಚನೆ ಮಾಡಬೇಕಾದಂಥ ಸಂದರ್ಭ ಇದು. ನಿನ್ನೆ ದಿನ ನಡೆದಂಥ ಈ ಹೇಯ ಕೃತ್ಯ ಈ ದೇಶವಾಸಿಗಳು ಮತ್ತು ಪ್ರಪಂಚದಾದ್ಯಂತ ಖಂಡಿಸಿದ್ದಾರೆ. ನಾನು ಒಂದೇ ವಿನಂತಿ ವಿನಂತಿ ಮಾಡೋದಿಲ್ಲ, ಆಗ್ರಹಪಡಿಸ್ತೇನೆ. ನಮ್ಮ ಸ್ನೇಹಿತರೆಲ್ಲ ಈಗ ಸ್ಲೋಗನ್ ಕೂಗ್ತಾ ಬಂದ್ವಿ, ಬಂಧಿಸಿ ಬಂಧಿಸೋದಿಲ್ಲ ಅವರಿಗೆ, ಅವರಿಗೆ ಶಾರ್ಟ್ ಡೆಡ್ ಅಲ್ಲೆಲ್ಲೇ ಶೂಟ್ ಮಾಡಬೇಕು. ಇನ್ನೊಂದು ಇವತ್ತು ಯಾರು ಹೇಳ್ತಾ ಇದ್ರು, ಆ ಇನ್ನೋಸೆಂಟ್ ರೈತರು ಹೇಳ್ತಾ ಇದ್ರು ನಮ್ಮ ಮನೆಗೆ ಬಂದವರು, ಇಲ್ಲ ಅವ್ರನ್ನ ಹೊಡೆದ್ರೆ ಸಾಕಾಗೋದಿಲ್ಲ, ಅವ್ರ ಮನೆಯಲ್ಲಿ ಕುಮ್ಮಕ್ ಕೊಟ್ಟು ಕಳಿಸಿದಾರಲ್ಲ ಆ ತಂದೆ ತಾಯಿ ಅಥವಾ ಅವ್ರ ಮನೆಯವ್ರು ಯಾರಿದ್ದಾರೆ ಕುಮ್ಮಕ್ ಕೊಟ್ಟವರು, ಅವರನ್ನು ಹೊಡಿಬೇಕು ಅಂತ ಹೇಳ್ತಾರೆ. ಯಾರೂ ತಿಳಿದಿದ್ದವ್ರು ಹೇಳಿದ್ದಾರೆ, ಆದ್ರೆ ಅವನಿಗೆ ಇದು ತಿಳಿದಿದೆ, ದೇಶದ ಮೇಲೆ ಆಗ್ತಕ್ಕಂಥ ಆಕ್ರಮಣ, ಭಾರತ ಮಾತೆಯ ಮೇಲೆ ಆಕ್ರಮಣ ಮಾಡತಕ್ಕಂಥ ಆಕ್ರಮಣ ಇದನ್ನು ಒಕ್ಕೊರಲಿನಿಂದ ಖಂಡಿಸಬೇಕು ಮತ್ತು ಭಾರತ ಸರ್ಕಾರ ಸೂಕ್ತ ಕ್ರಮವನ್ನು ಕೈಗೊಳ್ಳುತ್ತದೆ. ಆ ಕೈಗೊಂಡಂತ ಸಂದರ್ಭದಲ್ಲಿ ದೇಶವಾಸಿಗಳಾದ ನಾವು ಎಲ್ಲರೂ ಒಟ್ಟಾಗಿ ಒಂದಾಗಿ ಈ ಕೃತ್ಯವನ್ನ ಖಂಡಿಸೋದ್ರ ಜೊತೆಗೆ ಸರ್ಕಾರದ ಕೇಂದ್ರ ಸರ್ಕಾರದ ಜೊತೆಗೆ ಪಕ್ಷಪಾತಿ ಮೀರಿ ನಿಲ್ಲಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಮತ್ತು ಆ ನೊಂದವರ ಕುಟುಂಬಕ್ಕೆ ಆ ಭಗವಂತ ಅದನ್ನು ಮರಿ ಮರೆಯ ಪ್ರಶ್ನೆನೇ ಇಲ್ಲ, ಮರೆಯಕ್ಕಾಗೋದಿಲ್ಲ. ಕೊನೆಯ ದಿನದವರೆಗೆ ಭಾರತ ಮಾತೆಗೆ ಎಂದು ಈ ಸಂಕಷ್ಟ ತಪ್ಪುತ್ತದೆ ಅಲ್ಲಿಯವರೆಗೆ ಅದನ್ನು ಮರಿದೇನೆ ನಾವು ನೀವೆಲ್ಲರೂ ಆ ಕುಟುಂಬಕ್ಕೆ ಬರ ಅದನ್ನು ಮರಿತಕ್ಕಂಥ ಶಕ್ತಿ ಕೊಡುವಂತ ಕೇಳೋದು ಬಿಟ್ಟರೆ ಆದ್ರೆ ಅವ್ರು ಮರೆಯಕ್ಕೆ ಸಾಧ್ಯವೇ ಇಲ್ಲ, ಮರೆಯೋದಿಲ್ಲ. ಅವ್ರು ನೋಡೋರು ಕಣ್ಣ ಕಂಡವರು. ನಾವು ಯಾರು ಮರಿಬಾರ್ದು. ನಾವು ನಮ್ಮ ಈಗ ಹೇಳಿದ್ರು ನಮ್ಮ ಸೋದರಿ, ನಮ್ಮ ನಮ್ಮ ಒಳಗಡೆ ಭಿನ್ನಾಭಿಪ್ರಾಯಗಳು, ಜಾತಿ ಬಿಡಿ ಅಂತ, ನಾವೆಲ್ಲ ಒಂದಾಗಿ, ದೇಶವಾಸಿಗಳೆಲ್ಲ ಒಂದಾಗಿ ಭಾರತ ಮಾತೆಯ ಉತ್ತುಂಗಕ್ಕಾಗಿ ಸರ್ವ ಎಲ್ಲದಕ್ಕೂ ತ್ಯಾಗಕ್ಕೆ ಸಿದ್ಧರಾಗೋಣ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದನ್ನು
ಇವತ್ತು ನಮ್ಮ ದೇಶದ ಮೇಲೆ, ನಮ್ಮ ಧರ್ಮದ ಮೇಲೆ ಬಹಳ ದೊಡ್ಡದಾದಂಥ ಒಂದು ದಾಳಿಯಾಗಿದೆ. ಪಾಕಿಸ್ತಾನದ ಕುಮ್ಮಕ್ಕಿಂದ ಇದು ಆಗಿದೆ ಅಂತ ಹೇಳಿ ಮಾಹಿತಿಗಳು ಸಿಗ್ತಾ ಇದೆ. ಯಾರ ಕುಮ್ಮಕ್ಕೆ ಇರಲಿ, ನಾವು ಈ ದಾಳಿಯನ್ನು ಉಗ್ರವಾಗಿ ಖಂಡಿಸೋದು ಮಾತ್ರ ಅಲ್ಲ, ಯಾರು ಇದಕ್ಕೆ ಕಾರಣರೋ ಅವರು ಹೇಗೆ ನಮ್ಮವರನ್ನ ತಲೆಗೆ ಗುಂಡಿಟ್ಟು ಹೊಡೆದ್ರೋ ಆ ವ್ಯಕ್ತಿಗಳನ್ನ ಹಿಡಿದು ಇಂತಹ ಸರ್ಕಲ್ನಲ್ಲಿ ನಿಲ್ಲಿಸಿ ತಲೆಗೆ ಗುಂಡಿಟ್ಟು ಹೊಡೆದೇ ಸಾಯಿಸಬೇಕು. ಆ ರೀತಿಯ ಒಂದು ಆಕ್ರಮಣಕಾರಿ ನಿಲುವನ್ನ ನಮ್ಮ ಸರ್ಕಾರ ತಗೋಬೇಕು ಅಂತ ಹೇಳುವಂಥದ್ದು ನನ್ನ ಆಗ್ರಹ. ಭಾರತವನ್ನ ಹೊಣಿಬೇಕು ಅಂತ ಹೇಳಿ ಬಹಳ ಕಾಲದಿಂದ ಪ್ರಯತ್ನ ನಡೀತಾ ಇದೆ, ಅದು ಸಾಧ್ಯವಾಗ್ತಾ ಇಲ್ಲ. ಭಾರತ ಇನ್ನಷ್ಟು ಗಟ್ಟಿಯಾಗ್ತಾ ಇದೆ. ನೀವು ಮಾಡುವ ಈ ಆಕ್ರಮಣಗಳಿಂದ ಭಾರತ ನಲುಗಿ ಹೋಗ್ತದೆ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ನಾನೊಂದು ಪ್ರಶ್ನೆ ಕೇಳ್ತೇನೆ, ಈ ರೀತಿಯ ಒಂದು ಅಕೃತ್ಯ, ದಾರುಣವಾದ ಹತ್ಯೆ ಭಯೋತ್ಪಾದಕ ಮುಸ್ಲಿಂ ಭಯೋತ್ಪಾದಕರಿಂದ ಆಗಿದೆ. ಈ ದೇಶದಲ್ಲಿರುವಂತಹ ಮುಸಲ್ಮಾನರು ಇದನ್ನು ಬಲವಾಗಿ ಖಂಡಿಸಬೇಕಾಗಿತ್ತು.
ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಆಗ್ಲಿ, ಅವ್ರ ತಂದೆ ಫರೂಕ್ ಅಬ್ದುಲ್ಲಾ ಆಗ್ಲಿ ಖಂಡಿಸಿದ್ದನ್ನ ನಾವು ಟಿವಿಯಲ್ಲಿ ನೋಡ್ಲಿಲ್ಲ. ಆಡಳಿತ ನಡೆಸ್ತಾ ಇರೋರು ಅವರು, ಪೊಲೀಸ್ ವ್ಯವಸ್ಥೆ ಪೂರ್ತಿ ಅವ್ರ ಕೈಲಿದೆ. ಹಾಗಿದ್ರೆ ಒಂದು ಸಾವಿರ ಜನ ಅಲ್ಲಿ ಇದ್ದವರಿಗೆ ರಕ್ಷಣೆ ಯಾಕೆ ಕೊಡ್ಲಿಲ್ಲ? ಅದು ಕೂಡ ಭಯೋತ್ಪಾದಕರು ಪೊಲೀಸ್ ವೇಷದಲ್ಲಿಯೇ ಬಂದು ಒಬ್ಬೊಬ್ಬರನ್ನೇ ಚೆಕ್ ಮಾಡಿ ನಿನ್ನ ಧರ್ಮ ಯಾವುದು ಅಂತ ಕೇಳಿ ಹಿಂದೂ ಅಂತ ಗೊತ್ತಾದ ಮೇಲೆ ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಬಟ್ಟೆಯನ್ನು ಬಿಚ್ಚಿಸಿ ಆಮೇಲೆ ಗುಂಡು ಹೊಡಿತಾರೆ. ಅದು ಇಪ್ಪತ್ತೇಳು ಜನರಿಗೆ. ಅಲ್ಲಿವರೆಗೆ ಕಾಶ್ಮೀರದ ಪೊಲೀಸರು ಏನ್ ಮಾಡ್ತಾ ಇದ್ರು? ಕಾಶ್ಮೀರ ಸರ್ಕಾರದ ಸಪೋರ್ಟ್ ಇದೆ ಅಂತ ನನಗನ್ನಿಸ್ತಾ ಇದೆ. ಆಡಿದ್ದು ನೋಡಿದ್ರೆ ಭಾರತ ಸರ್ಕಾರ ಇದನ್ನು ಬಿಗಿಯಾದ ಕ್ರಮ ತಗೋಬೇಕು. ಬಿಗಿಯಾದ ಕ್ರಮ ಅಂತ ಹೇಳಿದ್ರೆ ಪಾಕಿಸ್ತಾನಕ್ಕೆ ಇಂತಹ ಧೈರ್ಯ ಬರಬಾರ್ದು ಅಂತಾದ್ರೆ ಪಾಕಿಸ್ತಾನವನ್ನು ಚೂರು ಚೂರು ಮಾಡಬೇಕು. ನಾವು ಯಾವುದು ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಹೇಳುವಂತದ್ದಿದೆ, ನಮ್ಮದೇ ಭೂಭಾಗ, ಅದನ್ನು ವಶ ಮಾಡಿಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ಸೈನ್ಯವನ್ನು ನುಗ್ಗಿಸಿ ಬಲೂಚಿಸ್ತಾನವನ್ನು ಪ್ರತ್ಯೇಕಗೊಳಿಸಿ ಕಾಶ್ಮೀರ್ ಪಾಕಿಸ್ತಾನವನ್ನು ತುಂಡರಿಸಿ ಪಾಕಿಸ್ತಾನದ ಮಕ್ಕಳನ್ನು ಮುರಿಬೇಕು, ಸೊಂಟ ಮುರಿಬೇಕು. ಆ ರೀತಿಯ ಉಗ್ರವಾದ ಕ್ರಮವನ್ನ ನಮ್ಮ ಕೇಂದ್ರ ಸರ್ಕಾರ ತೆಗೆದುಕೊಳ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದ್ರ ಜೊತೆಯಲ್ಲಿ ನಮಗೆ ತುಂಬಾ ದುಃಖ ಆಗುವಂತ ಇನ್ನೊಂದು ಸಂಗತಿ ಅಂದ್ರೆ, ನಮ್ಮ ದೇಶದ್ದೇ ಒಂದು ರಾಜ್ಯ ಬಂಗಾಳ, ಪಶ್ಚಿಮ ಬಂಗಾಳ, ನಮ್ಮವರೇ ಮುಖ್ಯಮಂತ್ರಿ, ನಮ್ಮವರು ಅಂತ ಹೇಳಿದ್ರೆ ಹಿಂದೂಗಳೇ ಮುಖ್ಯಮಂತ್ರಿ. ಆದ್ರೆ ನಡೀತಾ ಇರೋದೇನಲ್ಲಿ?
ಹೃದಯ ಬೀಭತ್ಸವಾದಂಥ ಘಟನೆ ನಡೆದಿದೆ. ಯಾವ ಭಯೋತ್ಪಾದಕರ ನಾಡಾಗಿತ್ತು ಅದು ಪ್ರವಾಸಿ ತಾಣವಾಗಿ ಪರಿವರ್ತನೆ ನರೇಂದ್ರ ಮೋದಿ ಮೋದಿಜಿರವರ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರವಾಸಿಗರು ಆ ಸ್ಥಳಕ್ಕೆ ಭೇಟಿ ಕೊಡ್ತಕ್ಕಂಥದ್ದಿದ್ರು. ಅಮರನಾಥ ಯಾತ್ರೆಯ ಮೇಲೆ ಕರಿನೆರಳನ್ನು ಬೀರಬೇಕು, ಯಾತ್ರಿಗಳಲ್ಲಿ ಭಯೋತ್ಪಾದನೆಯನ್ನ ಉಂಟು ಮಾಡಬೇಕು. ಅಮೆರಿಕಾದ ಉಪಾಧ್ಯಕ್ಷರು ಬಂದಂಥ ಸಂದರ್ಭದಲ್ಲಿ ಜಗತ್ತಿಗೆ ಭಾರತದ ಬಗೆಗಿನ ಸಂದೇಶ ರವಾನೆ ಆಗಬೇಕು ಅನ್ನೋ ಹಿನ್ನೆಲೆ ಒಳಗೆ ಪಾಕಿಸ್ತಾನ ಪ್ರಚೋದಿತವಾದಂಥ ಈ ಭಯೋತ್ಪಾದನಾ ಕೃತ್ಯ ನಡೆದಿದೆ. ಈ ಹಿಂದೆ ಈ ರೀತಿಯ ಕುಕೃತ್ಯವನ್ನು ಮಾಡಿದಾಗ ಉರಿ ಘಟನೆಯಲ್ಲಿ ಗಡಿಯನ್ನ ದಾಟಿ ಪಾಕಿಸ್ತಾನಕ್ಕೆ ನಿನ್ನ ಜಾಗ ಎಲ್ಲಿ ಅಂತ ಹೇಳಿ ಭಾರತ ಮೋದಿ ಸರ್ಕಾರ ತೋರಿಸಿತ್ತು. ಪುಲ್ವಾಮಾದಲ್ಲಿ ಸೈನಿಕರ ಮೇಲೆ ದಾಳಿ ನಡೆದಾಗ ನಿನ್ನ ಜಾಗ ಎಲ್ಲಿ ಅಂತ ಹೇಳಿ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಭಯೋತ್ಪಾದಕ ಕೃತ್ಯಕ್ಕೆ ಭಾರತ, ನರೇಂದ್ರ ಮೋದಿ ಅವರ ಸರ್ಕಾರ ಭಾರತದ ತಾಕತ್ತನ್ನ ತೋರಿಸಿತ್ತು. ಇವತ್ತು ಪೆಹಲ್ಗಾಂವ್ನಲ್ಲಿ ಏನು ಘಟನೆ ನಡೆದಿದೆ ಅದಕ್ಕೆ ತಕ್ಕ ಶಾಸ್ತಿ ಆಗಬೇಕು ಅಂತ ಹೇಳಿ ಜಗತ್ತು ಮತ್ತು ನೂರ ನಲವತ್ತು ಕೋಟಿ ಭಾರತೀಯರು ಸಂಕಲ್ಪವನ್ನು ಮಾಡಿದ್ದಾರೆ. ಯಾರು ಜೀವವನ್ನು ಅರ್ಪಣೆ ಮಾಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಭಯೋತ್ಪಾದನೆಯ ಮೂಲ ಅಡಗಿರ್ತಕ್ಕಂಥ, ಹೆದರಿಂದಿರ್ತಕ್ಕಂಥ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನ ಕಲಿಸ್ತಾರೆ, ಕಲಿಸ್ಬೇಕು. ಇದು ನೂರ ನಲವತ್ತು ಕೋಟಿ ಭಾರತೀಯರ ಮನಸ್ಸಿನ ಸಂಕಲ್ಪ. ಇದಕ್ಕೆ ಇಂಬು ಕೊಡೋ ಹಾಗೆ, ಶಕ್ತಿ ತುಂಬೋ ಹಾಗೆ ಸನ್ಮಾನ್ಯ ಗೃಹ ಮಂತ್ರಿಗಳು ಅಮಿತ್ ಶಾ ಅವರು ಈಗಾಗಲೇ ಸ್ಥಳಕ್ಕೆ ಹೋಗಿರ್ತಕ್ಕಂಥದ್ದು ಅಲ್ಲಿಯ ನಿವಾಸಿಗಳಿಗೆ ಶಕ್ತಿಯನ್ನು ಕೊಟ್ಟಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿರವರು ತಮ್ಮೆಲ್ಲ ವಿದೇಶ ಪ್ರವಾಸವನ್ನು ರದ್ದುಗೊಳಿಸಿ ವಾಪಸ್ ಬಂದು ಇದರ ಪರಿಸ್ಥಿತಿಯನ್ನು ಅವಲೋಕಿಸಿ ಮುಂದಿನ ಕ್ರಮ ಕೈಗೊಳ್ಳೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಇದು ಭಾರತೀಯರಲ್ಲಿ ವಿಶ್ವಾಸಾರ್ಹತೆಯನ್ನು ಮೂಡಿದೆ. ತಕ್ಷಣದಲ್ಲಿ ಪ್ರತೀಕಾರದ ಕ್ರಮ ಆಗಬೇಕು ಅಂತ ಹೇಳಿ ನಮ್ಮೆಲ್ಲರ ಆಶಯ, ಸಂಕಲ್ಪ.